ಸ್ನೇಹಿತರೆ ನಮಸ್ಕಾರ. DK ರವಿ ತಾಯಿಗೆ ಕಳೆದ ಮೂರು ತಿಂಗಳಿಂದ ಮಾಸಾಸನ ಬಂದಿಲ್ಲ, ಆಕೆ ಮಾತ್ರೆ ತಗೊಳ್ಳೋದಕ್ಕೂ ಆಗ್ತಿಲ್ಲ ಎಂಬ ಸುದ್ದಿಯನ್ನ ವಸಂತವಾಣಿ ಪ್ರಕಟ ಮಾಡಿತ್ತು. ಈ ಬೆನ್ನಲ್ಲಿ Kunigallu Tahsildar Rashmi ಅವರು DK ರವಿ ಮನೆಗೆ ಭೇಟಿ ನೀಡಿ ಆ ತಾಯಿಯ ಸಾಂತ್ವನ ಮಾಡಿದ್ರು. ಹಣ ಯಾವುದಕ್ಕೆ ಬಂದಿಲ್ಲ ಎಂಬುದನ್ನು ಪರಿಶೀಲನೆ ಮಾಡಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಆಕೆಯ ಸಮಸ್ಯೆಯನ್ನ ತಕ್ಷಣ ಬಗೆಹರಿಸುವುದಾಗಿ ಭರವಸೆ ನೀಡಿದ್ರು. ಅದೇ ರೀತಿ ಆ ತಾಯಿಗೆ ಮಾತ್ರೆಗಳನ್ನು ಕೂಡ ಒದಗಿಸುವುದಾಗಿ ತಿಳಿಸಿದ್ರು. ಈ ವರದಿಯನ್ನ ವಸಂತವಾಣಿ ಫಲಶ್ರುತಿ ಅಂತ ಮಾಡಬೇಕಾ ಅಥವಾ ಕಣ್ಣೀರಿಗೆ ಕರಗಿದ Rashmi ಅಂತ ಮಾಡಬೇಕಾ ನನಗಂತೂ ಗೊತ್ತಾಗ್ತಾ ಇಲ್ಲ. ಆದರೆ ಅವರು ಭೇಟಿ ನೀಡಿ ಸಾಂತ್ವನ ಹೇಳಿದ್ದು ಮಾತ್ರ ನನಗೂ ಕೂಡ ತುಂಬ ಒಂದು ರೀತಿ ಭಾವೋದ್ವೇಗಕ್ಕೆ ಒಳಗಾಗಿತ್ತು. ಇಂತಹ ವಿಚಾರಗಳನ್ನ ಇನ್ನಷ್ಟು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಅದೇ ರೀತಿ ಸಂಪೂರ್ಣ ವಿಡಿಯೋ ನೋಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಒಂದು ವಾರದಲ್ಲಿ ಎತ್ತೋಗ್ಬಿಡೋದು ಏನಿಲ್ಲ ಅಷ್ಟೊಂದು ಬರಬಿಡ್ತಾರೆ ಖುಷಿಯಿಂದ ಅದಕ್ಕೋಸ್ಕರ ಅದು ಬರ್ಬೇಕಾ ಏನಿಲ್ಲ, ನಾನು ಹೋಗೋದೆ ಸಾಲ ಮಾಡ್ಕೊಳಕ್ಕಾಗಿಲ್ಲ ನನಗೆ.
ನೀನ್ ಬದುಕಿಯ, ನೀನ್ ಚೆನ್ನಾಗಿ ಉದ್ಧಾರವಾಗಿ ಬದುಕಿಯ. ನನ್ಗೆ ಅನ್ಯಾಯ ಮಾಡಿ ಮೊಟ್ಟೆನೆ ಮಾರದೆ, ಉಣ್ಣೋ ಹಿಟ್ಟನೆ ಮಾರದೆ, ಒದೆಯೋ ಬಟ್ಟೆನೆ ಮಾರಿ ನಾನು ನನ್ನ ಮಗನ ಆ ಲೆವೆಲ್ಗೆ ಬೆಳೆಸುತ್ತಲ್ಲ.
ನಿಮ್ಗೆ ಇಲ್ಲ.
ಹೇಳೋ ನನ್ನ ನಮ್ಮ ಅಮ್ಮ ಇವತ್ತು ನಾನು ಈ ಲೆವೆಲ್ಗೆ ಇವ್ನಿ ಕಣಿ ಅಂತ ಹೇಳ್ತಾರೆ ನಿನ್ ಮಗ ಅಮ್ಮ. ಹೊಲ್ತವಿದ್ದೀರ ನೀವು ಈ ಬಿಸಿಲಲ್ಲಿ.
ಇವತ್ತು ಮಗ ಎಕ್ಸಾಮ್ ಮುಗೀತು, ಗಾಡಿ ಕೊಟ್ಟು ಈಗ ಕಳಿಸ್ದೆ. ನಾನು ಹೋಗಿ ಯಾರು ಮಾಂಸ ಅನ್ಕೊಂಡು ಈಗ ರೆಡಿ ಆಯ್ತಾ ಸಾಹೇಬ ಫೋನ್ ಮಾಡ್ತೀನಿ ಸಾಹೇಬ್ರೆ ಮತ್ತೆ ಇವರು.
ಹನ್ನೆರಡು ಗಂಟೆಲಿ ಫೋನ್ ಮಾಡಿದ್ರು, ಅದೇ ಹೊಲ್ತವ್ ಕೆಲಸ ಮಾಡ್ತಾ ಇದ್ದೆ. ನೀವು ನನ್ ಬೈಯಷ್ಟು ಮಾಡಿ ಮಕ್ಕಳು ನನ್ನ ಎಲ್ಲೂ ನೋಡ್ದು ಇಲ್ಲ, ಯಾರಿಗೂ ಮಾಡೋದು ಇಲ್ಲ, ಮಾಡೋದು ಇಲ್ಲ.
ಇವತ್ತು ಅಪ್ಲೋಡ್ ಅವ್ರು ಏನಪ್ಪ ಎಲ್ಲ
ಸತ್ಯವಾಗ್ಲೂ ಹೇಳ್ತೀನಿ ನಾನು. ಈ ಮನೆ ಒಳಗೆ ಕುತ್ಕೊಂಡು ನೀನೇನಾರ ಹಿಡ್ಕೊಂಡೆ ಅಂದ್ರೆ ಹಿಡ್ಕೊಂಡೆ ಅಂದ್ರೆ
ಇಲ್ಲ, ನಿಮ್ ಮಗ ಅಲ್ಲೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಹ್ಮ್ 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 ಅಲ್ಲೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ Kolar.
ಅವ್ರು ಒಟ್ಟಾರೆಲ್ಲ ಬಿಡಿ.
ನಾನು ಕೋಲಾರದೊಳೆನೆ ಆಯ್ತಾ? ಅಲ್ಲೆಲ್ಲ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ರೋಡ್ ರೋಡ್ಗೆಲ್ಲ ನಿಮ್ ಮಗನ ಹೆಸರಿಟ್ಟಿದ್ದಾರೆ ಆಯ್ತಾ? ನೀವು ಎಷ್ಟು ಗರ್ವದಿಂದ ಹೇಳ್ಕೊಬೇಕು ಅದನ್ನ ಅಲ್ವಾ? ಹ್ಮ್ ಅವ್ರು ಮಾಡಿರೋ ಒಳ್ಳೆ ಕೆಲಸ.
ನಾವು ಸುಮ್ಮನೆ.
ಸುಮ್ಮನಿರೋ ಮಾರ್ರೆ, ಅವ್ರೇನು ಮಾತಾಡ್ತಾರೆ.
ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಂಡು ಯಾವ್ದಾರ ಗಾಡಿ ಯಾವ್ದಾರ ಹೋಗೋರು ಬರೋರ್ ಕಾಯ್ಬೇಕು. ನಾನು ಯಾವ್ದಾರ ಹೋಗಕ್ಕೆ ನೀನ್ ಇಲ್ದೆ ಹೋದ್ರೆ ನೀನು ನನ್ನ ಮಗನ್ ಗಾಡಿ ಕಳ್ಸ್ಬಿಡುವೆ, ಯಾರ್ದಾರ ಕರ್ಕೊಂಡು ತಿರ್ಗಾಡಮ್ಮ ಅಂತ ಆ ದೇವ್ರು ನಿನ್ನ ಚೆನ್ನಾಗಿಟ್ಟಿರೋ ನನಗೆ.
ಹ್ಮ್ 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 ಹ್ಮ್
ನಿನ್ಗೆ ಎರಡು ಮೂರ್ ಸತಿ ಕೋಟಿ ಕೋಟಿ ಸುತ್ತ ಉದ್ಧಾರ ಅಲ್ಲ ನೀನು, ನನ್ ಗಂಡನೇ ಮಾಡಿ ನೀನು ಉದ್ಧಾರ ಆದ.
ಬಿಡಿ, ಅವ್ರವ್ರು ಮಾಡಿರೋದು ಅವ್ರವ್ರಿಗೆ ಆಗುತ್ತೆ.
ನಾನು ಹೇಳ್ತೀನಲ್ಲ, ನನ್ ಗಂಡಯ್ಯ ಮಾಡಿ ನೀನ್ ಸುಖತ್ ಬತ್ಕೋಬಾ ಅಂತೀನಿ.
ಹ್ಮ್
ನಾನು ಅನ್ನೋದೇ ಹಿಂಗೆ, ನನ್ ಗಂಡಯ್ಯ ಮಾಡಿ ಎತ್ತಾಯಿ ಒಡ್ಲಿಗೆ ಬೆಂಕಿ ಊದಿ ನೀನ್ ತಣ್ಣಗ್ ಬದುಕು.
ನೀವು ಇವಾಗ ಕಣ್ಣಲ್ಲಿ ನೀರ್ ಹಾಕ್ಬೇಡಿ. ಇವತ್ತು ಹಬ್ಬ ಇದೆ ಅಲ್ವಾ ನಿಮ್ ಮನೇಲಿ? ಹಾ, ನಿಮ್ ಮಕ್ಳಿಗೆಲ್ಲ ಒಳ್ಳೇದಾಗಲ್ಲ, ಕಣ್ಣಲ್ಲಿ ನೀರ್ ಹಾಕ್ಬೇಡಿ ನೀವು, ಆಯ್ತಾ? ಈಗ ಪೆನ್ಸ್ ಪೆನ್ಷನ್ ಏನಿದೆ ನಾನು ಮಾತಾಡ್ತೀನಿ ಇನ್ನೊಂದ್ಸತಿ. ಎರಡ್ ತಿಂಗಳು ಯಾರಿಗೂ ಬಂದಿಲ್ಲ, ನಿಮ್ಗೆ ಅಲ್ಲ ಯಾರಿಗೂ ಬಂದಿಲ್ಲ. ಅಲ್ಲಿಂದ ಹಾಕೋದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಅದನ್ನ ಮಾತಾಡ್ಸ್ಬಿಟ್ಟು ಬರುತ್ತೆ, ಇವತ್ತಿಲ್ಲ ನಾಳೆ ನಿಮ್ಮ ಅಕೌಂಟಿಗೆ ಬಂದೇ ಬರುತ್ತೆ ಆಯ್ತಾ? ಅವೆಲ್ಲ ಏನ್ ತಲೆ ಕೆಡ್ಸ್ಕೊಬೇಡಿ. ಎಷ್ಟು ಬರ್ತಾ ಇದೆ? ಆರ್ನೂರು ಬರ್ತಾ ಇದೆ, ಸಾವಿರದ ಇನ್ನೂರು ಬರ್ತಾ ಇದೆ?
ಸಾವಿರದ ಇನ್ನೂರು ಮೇಡಮ್.
ಹಾ, ಸಾವಿರದ ಇನ್ನೂರು ಪೆನ್ಷನ್ ನೋಡಿ ಎಲ್ಲರಿಗೂ ನನಗೆ ಗೊತ್ತಿರಂಗೆ ಡಿಸೆಂಬರ್ವರೆಗೂ ಕ್ರೆಡಿಟ್ ಆಗಿದೆ.
ಸಾವಿರದ ಇನ್ನೂರು
ನಾನು ರಿಪೋರ್ಟ್ ತಗೊಂಡಿದ್ದೀನಿ ಎಲ್ಲಾನು. ನೀವು ಜನವರಿದು ಅವ್ರ ನಮ್ಮಿಂದ ಹೋಗಿದೆ, ಬಟ್ ಅವ್ರ ಅಕೌಂಟ್ ಕ್ರೆಡಿಟ್ ಆಗಿದೆ. ಇವತ್ತು ಚೆಕ್ ಮಾಡ್ಬೇಕು ಅವರು. ಫೆಬ್ರವರಿದು ಒಂದ್ ತಿಂಗಳು ಯಾರಿಗೂ ಬಂದಿಲ್ಲಮ್ಮ, ಹೋದ್ ತಿಂಗಳದು ಹಾಕ್ತಾರೆ ಇವಾಗ. ಈಗೆಲ್ಲ ಬಡ್ಜೆಟ್ ಅದು ಇದು ಎಲ್ಲ ನಡೀತಿದೆಯಲ್ಲ, ಈ ಎರಡು ತಿಂಗಳು ಪ್ರತಿ ವರ್ಷ ಲೇಟ್ ಆಗುತ್ತೆ, ಬಟ್ ಬರುತ್ತೆ ಆಯ್ತಾ? ಅವೆಲ್ಲ ಏನು ತಲೆ ಕೆಡಿಸ್ಕೋಬೇಡಿ. ಹಬ್ಬದ ದಿನ ಆರಾಮಾಗಿ ಹಬ್ಬ ಮಾಡ್ಕೊಂಡಿರಿ, ನಿಮ್ಮ ಮಗ ನಿಮ್ ಜೊತೆನಲ್ಲೇ ಇದ್ದಾನೆ ಅನ್ಕೊಂಡು, ಆಯ್ತಾ? ಹ್ಮ್ ಬೇರೆ ನೀವೇನೇ ಕಣ್ಣಲ್ಲಿ ನೀರ್ ಹಾಕಿದ್ರು ಯಾರಿಗೂ ಅದು ಒಳ್ಳೇದಾಗಲ್ಲ. ಒಳ್ಳೇದಾಗುತ್ತಾ? ನಿಮ್ಮ ನಿಮ್ಮ ಮನೆಗೆ ಒಳ್ಳೇದಾಗಲ್ಲ ಅಲ್ವಾ?
ಎಲ್ಲಿ?
ಅದೇ ಇದು ಅಂತ ವಾರಕ್ಕೆ ಎರಡು ತಗೋತೀವಿ ನಾವು.
ಹ್ಮ್ ಹ್ಮ್ ಮೈಕೈ ನೋವಾ ಇದು?
ಹಾಂ, ಮಂಡಿ ಎಲ್ಲ ಹಿಡ್ಕೊಬಿಡ್ತವೆ.
ಹ್ಮ್ ಹ್ಮ್ ಇದೆಲ್ಲ ಏನ್ ಜಾಸ್ತಿ ಇಲ್ಲ, ಇಪ್ಪತ್ತು ರೂಪಾಯಿ ಇರುತ್ತೆ ಇಷ್ಟು ಮಾತ್ರೆಗೆ. ಇದು ಅದು ಅದನ್ನ ಹೇಳ್ಬಿಟ್ಟು ಕೊಡಿಸ್ತೀನಿ ತಗೊಳ್ಳಿ. ಶುಗರ್ ಅದು ಜಾಸ್ತಿ ಇದೆ.
ಅದೇ ಜಾಸ್ತಿ ನಿನ್
ಹ್ಮ್ ಅದು ಜಾಸ್ತಿ. ಹಾ
ಹೇಳಲ್ವೇನವ, ಒಂದುವರೆ ಸಾವಿರ ಎರಡು ಸಾವಿರ ಮಾತ್ರೆಗೆ ಹೊಂಚ್ಕೋಬೇಕು ನಾನು.
ಹ್ಮ್ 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 ಹ್ಮ್
ಅದೇ ಅಂದೆ ಮಾತ್ರೆಗೆ ದುಡ್ಡು ಅದು ಬರಲಿಲ್ಲ ಕಣ. ನನ್ನ ಮಗ ಐವತ್ತು ಸಾವಿರ ಕಟ್ಟ ಕಾಲೇಜ್ಗೆ ಎಷ್ಟು ಕಷ್ಟ ಬಿದ್ದು, ನಾನು ಅವತ್ತು ಕಷ್ಟದಿಂದ ಓದಿಸಿ.
ಹ್ಮ್ ಈಗ ಪೆನ್ಷನ್ ಬರ್ತಾ ಇಲ್ವಾ ನಿಮ್ಮ ಮಗಂದು?
ಏನು ಬರಲ್ಲ ನನಗೆ, ಏನು ಬರಲ್ಲ ನನಗೆ.
ಹಾ, ಯಾಕೆ?
ಒಂದು ರೂಪಾಯಿಂದ ಏನು ಕೊಡ್ಲೂ ಇಲ್ಲ, ಬರೋದೂ ಇಲ್ಲ.
ಹ್ಮ್ ಯಾಕಮ್ಮ ಪೆನ್ಷನ್ ಬರ್ತಾ ಇಲ್ಲ? ಯಾಕೆ? ನಮಸ್ಕಾರ. ಇವತ್ತು ನಾವು ಶ್ರೀಯುತ ಡಿ ಕೆ ರವಿ ಸರ್ ಅವರ ತಾಯಿಯವ್ರ ಮನೆಗೆ ಬಂದಿದ್ದೀವಿ. ಅವ್ರಿಗೆ ಮಾಶಾಸನ ಬರ್ತಿಲ್ಲ ಅನ್ನುವಂಥ ಒಂದು ದೂರಿನ ಮೇಲೆ ನಾವಿವತ್ತು ಏನು ಅಂತ ವಿಚಾರಣೆ ಮಾಡಕ್ ಬಂದಿದ್ವಿ. ಈಗ ನಾವು ಕಚೇರಿಯಲ್ಲಿರುವಂತಹ ನಮ್ಮ ಕಚೇರಿಯಲ್ಲಿ ಕಚೇರಿಯಿಂದ ಬಂದಿರುವಂತಹ ಡಿ ಬಿ ಟಿ ಟ್ರಾನ್ಸ್ಫರ್ ಆಗಿರ್ಬೋದು ಎಲ್ಲವನ್ನ ಪರಿಶೀಲನೆ ಮಾಡಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಅವರಿಗೆ ಮಾಶಾಸನ ಬರ್ತಾ ಇದೆ, ಬಂದಿದೆ ಅಲ್ವಮ್ಮ?
ನಾನು ನೋಡಿಲ್ಲ ಅಂತ ಹೇಳದ್ನಲ್ಲಪ್ಪ.
ಡಿಸೆಂಬರ್ ಹಾ ಆಯ್ತು, ಅದನ್ನ ಚೆಕ್ ಮಾಡ್ತಾರೆ. ಬಟ್ ಇವ್ರ ಅಕೌಂಟ್ಗೆ ಕ್ರೆಡಿಟ್ ಆಗಿರೋದು ಕೂಡ ನಮ್ಮ ಡೇಟಾಬೇಸ್ ಅಲ್ಲಿ ತೋರಿಸ್ತಾ ಇದೆ, ರಿಫ್ಲೆಕ್ಟ್ ಆಗ್ತಾ ಇದೆ. ಜನವರಿ ಮತ್ತೆ ಫೆಬ್ರವರಿದು ಡಿಲೇ ಆಗಿದೆ. ಅದನ್ನ ನಾವು ಕಚೇರಿಯಿಂದ ಇಮಿಡಿಯೇಟ್ ಆಗಿ ಪ್ರೋಸೆಸ್ ಮಾಡಿಸ್ತೀವಿ. ಅದು ತೋರಿಸ್ತಿದೆ ಕೂಡ, ಇವರಿಗೆ ಬಂದಿದೆ, ಇವ್ರಿಗೆ ಕ್ರೆಡಿಟ್ ಆಗುತ್ತೆ ಅಂತಲೇ ತೋರಿಸ್ತಿದೆ. ಡಿಲೇ ಆಗಿದೆ ಜನವರಿ ಫೆಬ್ರವರಿ ಮಾರ್ಚ್ ಎಂದು ನಾರ್ಮಲ್ ಆಗಿ ಈ ಟೈಮಲ್ಲಿ ಒಂಚೂರು ಡಿಲೇ ಆಗುತ್ತೆ, ಅದೇ ರೀತಿ ಡಿಲೇ ಆಗಿದೆ. ಬಟ್ ಇವ್ರಿಗೆ ಕ್ರೆಡಿಟ್ ಆಗುತ್ತೆ ಅಟ್ ಎನಿ ಕಾಸ್ಟ್. ಇವ್ರಿಗೆ ಏನು ಪೆನ್ಷನ್ ಬರಬೇಕು ಅದು ಖಂಡಿತವಾಗ್ಲೂ ಬರುತ್ತೆ. ಗೃಹಲಕ್ಷ್ಮಿದಾ?
ಓ, ಗುರುಲಕ್ಷ್ಮಿದು ಕೊಡಲ್ಲ ಅವರು ಬಿಡವ.
ಗೃಹಲಕ್ಷ್ಮಿದ್ ಬರ್ತಾ ಇಲ್ವಮ್ಮ?
ಬಂದಿತ್ತು ಮೇಡಮ್, ಅದೇ ಈ ತಿಂಗಳು ಬಂದಿರ್ಲಿಲ್ಲ, ಹೋದ್ ವೀಕ್ ಅಷ್ಟೇ ಬಂದೈತೆ.
ಓಟನ್ ತವಿಂದ ಬರ್ತಾ ಇಲ್ಲ ಕಣವ,
ಈ ಹೋದ್ ತಿಂಗಳವರೆಗೂ ಬಂದಿದೆ, ಈ ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ವುಮೆನ್ and ಚೈಲ್ಡ್ ಅವರಿಗೆ ಹೇಳ್ಬಿಟ್ಟು ನಾವು ಚೆಕ್ ಮಾಡಿಸ್ತೀವಿ.
ಲಾಸ್ಟ್ ವೀಕ್ ಆಗ್ಲೇ ಹಾಕಿದ್ದಾರೆ.
ಅದು ಯಾವುದೇ ಸ್ಟೇಟ್ ಇಂದ ಏನೇನ್ ಡಿ ಬಿ ಟಿ ಆಗುತ್ತೆ ಎಲ್ಲ ಕಂಪ್ಲೀಟ್ ಆಗಿ ಹ್ಮ್
ಓಟನ್ ತವಿಂದ ಹಾಕಿದ್ದಾರೆ.
ಹೋದ್ ವಾರ ಹಾಕವ್ರೆ.
ಹ್ಮ್ ಸೊ ಹೋದ್ವಾರ ಹಾಕಿದ್ದಾರೆ ಅಂತಲೇ ಹೇಳ್ತಿದ್ದಾರೆ. ಇನ್ ಕೇಸ್ ಬಂದಿಲ್ಲ ಅಂತಂದ್ರೂ ಕೂಡ ಇದೆಲ್ಲ ಸೆಂಟ್ ಸ್ಟೇಟ್ ಇಂದಾನೆ ಕಂಪ್ಲೀಟ್ ಆಗಿ ಡಿ ಬಿ ಟಿ ಆಗುತ್ತೆ. ಎಲ್ಲೂ ಕೂಡ ನಮ್ಮ ಹಂತದಲ್ಲಿ ನಾವ್ ಯಾರಿಗೂ ರಿಲೀಸ್ ಮಾಡೋ ತರ ಇಲ್ಲ. ಇವತ್ತು ಕಂಪ್ಲೀಟ್ಲಿ ಅಡ್ವಾನ್ಸ್ಡ್ ಆಗಿ ಎಲ್ಲ ಸ್ಟೇಟ್ ಇಂದಾನೆ ಡಿ ಬಿ ಟಿ ಆಗ್ತಿರೋದ್ರಿಂದ ಎಲ್ಲೂ ಕೂಡ ಆ ರೀತಿಯ ಯಾರಿಗೋ ಒಬ್ರಿಗೆ ನಿಲ್ಲಿಸ್ಬಿಡೋಣ ಅನ್ನುವಂಥ ಮನೋಭಾವ ಆಗ್ಲಿ ಅಥವಾ ಅದನ್ನ ಬರಬಾರ್ದು ಅನ್ನುವಂಥದ್ದಾಗ್ಲಿ ಯಾರ ಕೈಯಿಂದನೂ ಮಾಡಕ್ ಸಾಧ್ಯ ಇಲ್ಲ. ಅವ್ರದ್ದು ಡೀಟೇಲ್ಸ್ ಕರೆಕ್ಟ್ ಆಗಿದೆ, N P C I link ಆಗಿದೆ, ಆಧಾರ್ ಲಿಂಕಿಂಗ್ ಆಗಿದೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಅಕೌಂಟ್ಗೆ ಬಂದೇ ಬರುತ್ತೆ. ಇನ್ ಕೇಸ್ ಇದೇ ರೀತಿ ಯಾರ್ದಾದ್ರು ವೃದ್ಧಾಪ್ಯರಿಗೆ ಪೆನ್ಷನ್ ಬರ್ತಿಲ್ಲ ಅಥವಾ ಎಲ್ಲೋ ಒಂದ್ ಕಡೆ ನಿಂತೋಗಿದೆ ಅನ್ನುವಂಥ ಮಾಹಿತಿ ಏನಾದ್ರು ಇತ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ನಮ್ಮ ನಂಬರಿಗೆ ಮೆಸೇಜ್ ಮಾಡ್ಬೋದು. ನನ್ನ ನಂಬರ್ ಎಲ್ಲರ ಹತ್ರನೂ ಇದೆ ಕುಣಿಗಲ್ನಲ್ಲಿ. ಅದನ್ನ ಬಿಟ್ರೆ ನಮ್ಮ ಸೆಕ್ರೆಟರಿಗಳಿರ್ತಾರೆ, ನಮ್ಮ ಆರ್ ಐಗಳಿರ್ತಾರೆ, ನಾಡ ಕಚೇರಿಗಳಿರ್ತವೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾರಿಗೂ ಕೂಡ ವಯಸ್ಸಾದವರಿಗೆ ಎಲ್ಲೂ ಡಿಲೇ ಮಾಡಬೇಕು ಅನ್ನುವಂತಹ ಉದ್ದೇಶ ಇಲ್ದಲೆ ಬೇಗನೆ ಪ್ರೋಸೆಸ್ ಮಾಡೋದಕ್ಕೆ ನಮ್ಮ ಕಡೆಯಿಂದ ಏನ್ ಮಾಡ್ಬೇಕು ನಾವು ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತ ಹೇಳಿ. Thank you.
ಅಮ್ಮ ಮಾತಾಡಿ. ಈಗ ಒಂದು ಹೆಣ್ಣನ್ನು ಸಮಸ್ಯೆ ಒಂದು ಹೆಣ್ಣಿಗೆ ಅರ್ಥ ಆಗೋದು, ಅದಕ್ಕೋಸ್ಕರ ಮೇಡಮ್ನವರು ನಾನು ಮೀಟ್ ಮಾಡಲೇಬೇಕು ಅಂತ ಬಂದಿದ್ದಾರೆ. ಈಗ ನಿಮ್ಮ ಹತ್ರ ಅವ್ರು ಮಾತಾಡಿದ್ದಾರೆ.
ಏನ್ ಮಾತಾಡೋಣಪ್ಪ, ಈಗ ನನ್ನ ಮಗಳ ತರ ಬಂದು ನನ್ನ ಕಷ್ಟ ಸುಖ ಕೇಳಿದ್ರು. ಏನೋ ಬರೋ ಪಿಂಚಣಿಯ ನಾನು ತಿಳಿಸಿ ಹೇಳ್ತೀನಿ ಅಮ್ಮ, ಬರ್ತದೆ ಇವತ್ತಿಲ್ಲ ನಾಳೆ ಬಂದೇ ಬರ್ತದೆ ಅಂತ ಹೇಳವ್ರೆ. ಇನ್ನೇನು ಹೇಳೋರು, ಇನ್ನೇನು ನಮ್ಮ ಮಗನ್ ದುಡ್ಡು ಕೊಡಕ್ಕೆ ಅವ್ರ ಕೈಲೂ ಸಾಧ್ಯ ಆಗಲ್ಲ ಕೊಡ್ಸಕ್ಕೆ. ಯಾರ್ಯಾರೋ ಹೇಳಿದ್ರು ಕೊಡ್ಲಿಲ್ಲ, ಮಡಿಕೊಂಡು ಅವಳು ಬದುಕ್ಲಿ. ಏನೋ ಒಂದ್ ಹೆಣ್ಣುಗೆ ಸಲುವಾಗಿ ಅವರು ನನ್ನ ಮಗಳ ತರ ಬಂದು ನಮ್ಮ ಮನೇಲಿ ನನ್ನ ಪಕ್ಕ ನಿಂತ್ಕೊಂಡು ಮಾತಾಡಿದ್ರಲ್ಲ, ಅಷ್ಟಕ್ಕೆ ಸಂತೋಷ ಪಡ್ಬೇಕು ಬಿಡು. ಇನ್ನೇನ್ ಮಾತಾಡ್ಲಿಕ್ಕೂ ನನ್ಗೆ.
ಆಗ್ಲಿ, ಆದಷ್ಟು ಪ್ರಯತ್ನ ಮಾಡೋಣ ನಮ್ಮ ಕಡೆಯಿಂದನೂ. ಅವ್ರಿಗೆ ಏನು ಆಸ್ ಅ ರೈಟ್ಫುಲ್ ಮೀನ್ಸ್ ಅವ್ರಿಗೆ ಏನ್ ಬರ್ಬೇಕು ಅದನ್ನ ಆ, ನೋಡಿದ್ರೆ ಬೇಜಾರಾಗುತ್ತೆ ಕೆಲವೊಂದೆಲ್ಲ, ನಾವು ಹೇಳಕ್ಕಾಗಲ್ಲ. ಬಟ್ ಏನ್ ಬರ್ಬೇಕು ಅವ್ರಿಗೆ ಖಂಡಿತವಾಗ್ಲೂ ಬರ್ಲಿ ಅಂತಲೇ ನಾವು ಕೂಡ ಹಾರೈಸ್ತೀವಿ.
ಸ್ನೇಹಿತರೆ, ಸಮಸ್ಯೆಯನ್ನ ಬಗೆಹರಿಸುವ ಭರವಸೆ ನೀಡಿ ತಂದೆ ತಾಯಿಯ ಮನೆಯಿಂದ ಅರಿಶಿಣ ಕುಂಕುಮ ಪಡೆದು ಹೊರಬರುವ ಹೆಣ್ಣು ಮಗಳಂತೆ Rashmi ಮೇಡಮ್ ಅಲ್ಲಿಂದ ಹೊರಗಡೆ ಬಂದರು. ಆ ಎಲ್ಲರೂ ಕೂಡ ಕುಟುಂಬದ ಸದಸ್ಯರು ತುಂಬ ಖುಷಿಯಿಂದ ಆಕೆಯನ್ನ ಕಳಿಸ್ಕೊಟ್ರು. ಆದರೆ ಅವರ ಕೆಲಸ ಆಗಬೇಕಿದೆ. ಬಂಧುಗಳೇ, ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಈ ಸಂಬಂಧ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.